ಅಯ್ಯಲ್ಲ ಮಾವ.
ಮಾವ.
ಅದು ಬಿಡ್ರಿ, ಕೈ ನೈತದೆ ನನಗ ನೋಡಿ ನೋಡಿ ಸಾಕಾತ. ಈ ಕಡೆ ಕೆಳಗಿಡ್ರಿ, ಕೊಡಿ, ನಾ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಅದನ್ನ ಪಟ್ಕ ತೆಳಗಿಡಕ ಆಕಿನ ಬಗಲಾಗ ಇಟ್ಕೊಂಡ್ಬಿಟ್ಟು ನಡಿತೈತಿ.
ಇಲ್ಲ ಇಲ್ಲ, ಹಂಗ್ ಮಾಡಂಗಿಲ್ಲ. ನಮ್ಮ ಅತ್ತಿ ಬಂದಾಳ.
ಅಕ್ಕನ ಬೇಕು, ಅತ್ತೆ ಅಕ್ಕ ಅಕ್ಕಳ.
ಹಂಗ ನಾನು ಅತ್ತೆ ಅಂತೀನಿ ನಾನು.
ಮಾವ ಅಂದ್ರ ಮಾವ ನೇತ್ ನಿನಗ ಅಕ್ಕ ಅಕ್ಕಳ.
ಪರ್ಸ್ ಇಡಬೇಡ, ಇಲ್ಲಿ ಕೊಡು, ಪರ್ಸ್ ಹಿಡ್ಕೋತೀನಿ ನಾನು.
ಬ್ಯಾಡಾಳ, ಕಾಕನು ಎಲ್ಲ ಹಿಡ್ಕೊಳಕ್ ಬಾಳ ಮಂದಿ ಅದಾರ.
ಆ ಇಲ್ಲ, ನಾ ಹಿಡ್ಕೋತೀನಿ. ಬಾಳ ಮಂದಿ ಅದಾರ.
ಪರ್ಸ್ ಪರ್ಸ್
ನಾ ಪರ್ಸ ಹೇಳಿದ್ದು ಮತ್ತೆ ನಾ ನೀ ಏನ್ ಅನ್ಕೊಂಡಿ?
ಮತ್ ನಾನು ಪರ್ಸ್ ಅಂದೆ.
ನೀ ಹಂಗ ಗ್ಯಾಪ್ ಬಿಡ್ಬೇಡಪ್ಪ, ನಮ್ಮ ಹುಡುಗರೆಲ್ಲ ಮತ್ತೆ ಫುಲ್ಫಿಲ್ ಮಾಡ್ಬಿಡ್ತಾರ ಅದನ್ನ.
ಎಲ್ಲಿ ಮಾಡ್ತಾರ ಇಲ್ಲಿ ಗೊತ್ತಿಲ್ಲ, ಎಲ್ಲಿ ಮಾಡುದಿಲ್ಲ.
ಹಂಗಂದ ಹೆಂಗಂತಿ? ಯಾವ ಗ್ಯಾರಂಟಿ?
ಜೀವಕ್ಕೆ ಜೀವ ಕೊಡ್ತಾರೋ ನಿಮ್ಮ ಬಂಜಾರ ಸಮುದಾಯ ಅಂದ್ರೆ ಏನ್ ಮಾಡೀನಿ?
ಜೈ ಸೇವಾಲಾಲ್. ಹೌದು,
ಬ್ಯಾಡವಿ, ಅವ್ರು ಕಳ್ಬಟ್ಟಿ ಸರ ಇಳ್ಸಕ್ ಹಚ್ತಾರ ನಮಗ್ ಬ್ಯಾಡ.
ಜೀವನ ಮಾಡಕ್ ಏನಾಯ್ತು ಅಣ್ಣ?
ಏನೈತಿ?
ಯಾರಪ್ಪನ ಮನೆ ತುಡು ಮಾಡೋದಿಲ್ಲ, ಯಾರ ತಲೆ ಹೊಡೆದು ಬದುಕೋದಿಲ್ಲ. ಜೀವನ ಮಾಡಕ್ ಏನಾರು ಮಾಡಿ ಬದುಕಕ್ ಯಾರಪ್ಪಂದ ಏನೈತಿ?
ಹೌದು, ಮತ್ತೆ ಎಲ್ರು ಹಂಗೆ. ಮತ್ತ ನಾವು
ಅವಿ
ಈಗಿಂದ ಅಲ್ಲಿದ ತಲ ತಲಾಂದ್ರಲಿಂದ ಬಂದಂತ ನಮಗ್ ದಂಧೆ ಅದ ಅದ.
ಅವಿ
ಯಾರಪ್ಪನ ಮನೆ ಈಗ ಒಂದ ಕಾನೂನು ಸ್ವಲ್ಪ ಸ್ಟ್ರಿಕ್ಟ್ ಆಗೈತಿ, ಅತ್ತಾಗಿತ್ತ ತುಡ್ಗ ಬಡಗ ಮಾಡಾತಿ ಒಟ್ಟ. ಅದನ್ನ ಕುಡಿ, ಅದನ್ನ ಕುಡಿಯಾಕ ಒಂದ್ ನಸಿನ್ಯಾಗ ನಾಲ್ಕಕ್ಕ ಬಂದಿರ್ತಾರಲ್ಲ ನಿಮ್ಮವ್ರು ನೀವು.
ನೀ ಯಾಕೆಪ್ಪ ಹಂಗ್ ನೋಡತ್ತಿ? ಯಾರು? ನಾವೆಲ್ಲ ಹಂಗ್ ಮಾಡಂಗಿಲ್ಲ ಹೇಳ್ರಿ. ನಾವು ನಾವು ಸ್ವಂತ ದುಡಿತೀವಿ ಮಾವ. ನೀನ್ ಹಂಗ
ಹಾ, ನೀವು ಸ್ವಂತ ದುಡ್ದು ದುಡ್ದ ಹಿಂಗಾಗಿರಿ ನಿಮ್ಮವ್ರು ನೀವು.
ನೋಡಿ ಹೆಂಗ ಹೆಂಗದಿ ನೋಡ್ ನಾವಾಗ.
ನೋಡಿ ಹೇಗದವ ಎರಡು ನಿಡುಗುಂದ ಜಾತ್ರೆ ಟುಬ್ಬ ಮಾರುವ ಆಗ್ಯಾವ.
ನೀನ ಮಾರೋವಾಗಿ ನೋಡಿ, ನೀನ್ ಸೇರ್ಬಿಟ್ಟ ಅವನೊಬ್ಬ ಸೇರ್ಬಿಟ್ಟ.
ಅದನ್ನ ಅನಬೇಡ, ಅದನ್ನಂದ ತೃಪ್ತಿ ವಾಜ್ಯ ಆಗ್ಯಾಳ.
ಯಾ ನಾನ್ ಹಂಗಂದಿಲ್ಲ ಹೇಳ, ನೀನ್ ಹಂಗಂದಿಲ್ಲ, ಹಂಗ ಅನ್ಕೋಬೇಡ. ನಾ ಸಮುದಾಯಕ್ಕೆ ಯಾವತ್ತೂ ಅವಮಾನ ಮಾಡಂಗಿಲ್ಲ. ಬಾಕುಳ ಇಲ್ಲಿ
ಏನು
ಇಲ್ಲಿ ಬಂದ್ರಿ ಏನಂದ್ರ ಏನ್ ಹೇಳಿ, ಇಲ್ಲಿ ಪಕ್ಕದ ನಿಂತಗ ಮತ್ತೆ.
ಇಲ್ಲಿಂದ್ರ ಅಂದ್ರೆ ಹಾ
ಹಾ, ಯಾಕೆ ಇಷ್ಟು ಗಿಡ್ಡಕದಿ ನೀನು?
ಅವಿ ಅವಿ ಅವಂದು ದೊಡ್ಡದೈತಿ
ನನಗ ಏ ನಾ
ಮನಸ್ ಮನಸ್ಸು ಆದ.
ನಾ ಹೇಳಕ್ಕಿದ್ದೆ ಹೇಳೇ ಬಿಡ್ತಾರ, ಕೇಳಿಲಿ, ತಲೆ ಕೆಡ್ಸಬೇಡ್ರಿ ನೀವು. ಹೇಳ್ತಾರಂದ್ರ ಮುಗೀತು. ಈಗ ನೋಡಿಲ್ಲಿ ನಮ್ಮ ಅಪ್ಪ ಏನ್ ಮಾಡ್ಯಾನ ಹಡಿ ಮುಂದಾಗ ನನಗ
ಹ ಹ ಏನ್ ಮಾಡ್ಯಾನ್ಲಿ?
ಕಾಣಲಾಗಿನ.
ಗಿಡ್ಡಕದಿ ಎಂಬುದು ಗೊತ್ತಾಗ್ಬೇಕು ನನಗ.
ನಮ್ಮ ಅಪ್ಪದನ್ ಹಡದ್ ಕೂತ ನೋಡವ್ ಅವನ. ನಾ ಹೆಂಗ್ ಹೆಂಗ್ ನಿಂತ ನೋಡು ಮಗ.
ಹಾ, ಕರಿ ಮತ್ತ ಅಣ್ಣ ಬಂದ ನಿನ್ ಜೊತೆ. ಏ ಬರ್ರಿ ಅಣ್ಣ.
ಯಾಳೆ ಮೈಕ್
ಯಾಕಣ್ಣ?
ಯಾವ ಕಣ ತಿಂಡಿ ಕಣ. ನಮಸ್ಕಾರ ರೀ.
ನನ್ನ ಮಗ ಬಹಳ ಗಿಡ್ಡದಾನ, ಆದ್ರ ಒಂದ್ ಬಹಳ ದೊಡ್ಡದೈತಿ.
ಹ್ಞೂ ರೀ. ಆ
ನಾವು ಅಲ್ಲ, ನಾನು ನಮ್ಮ ತಂಗಿ ನೋಡಿದ್ದಿನ ಹಾಲ್ಟಾಗೆ ಸತ್ತೋಕಿವ. ನೀ ಏನ್ ತೋರ್ಸುದ್ ಬೇಡಪ್ಪ, ಅಲ್ಲೇ ನಿಮ್ಮ ಅಪ್ಪಗ ತೋರ್ಸು.
ಏ, ತಪ್ಪು ತಿಳ್ಕೊಬೇಡ್ರಿ, ಮನಸ್ ಬಹಳ.
ಮನಸ್ಸ ಹಿಡಿಲ್ಲ.
ಅದು ಕಾಣಂಗಿಲ್ಲ, ಅದಕ್ಕೆ ನಿಮ್ಮ ಅಪ್ಪಗ ತೋರ್ಸು. ಅಲ್ಲ, ಇರದ ಇಷ್ಟದ ನಾ ಮನಸ್ಸಾರ ಏಟಿರ್ಬೇಕು ವಿಚಾರ ಮಾಡ್ತೀನಿ ತಡಿ. ಹಾ, ಕಾಣಂಗಿಲ್ಲ ಬಿಡ, ತಗೋ.